ಖಾಸಗಿ ಬಸ್ಗಳ ಮಾಲೀಕರೊಂದಿಗೆ ಶಾಮೀಲಾಗಿ ಸಾರಿಗೆ ಬಸ್ಗಳನ್ನು ಸರಿಯಾದ ಸಮಯಕ್ಕೆ ಮಾರ್ಗಗಳಲ್ಲಿ ಕಾರ್ಯಾಚರಣೆ ನಡೆಸದೆ ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಾ ಇದ್ದ ಎಂಟು ಜನ ಸಾರಿಗೆ ಬಸ್ಗಳ ನೌಕರರು ಅಮಾನತು ಈ ಘಟನೆ ಶನಿವಾರ ಬೆಳಗ್ಗೆ ಬೆಳಕಿಗೆ ಬಂದಿದೆ ಈ ಕುರಿತು ನಗರದ ಪ್ರವಾಸಿ ಮಂದಿರದಲ್ಲಿ ಖಾಸಗಿ ಬಸ್ ಮಾಲೀಕ ಪ್ರವೀಣ್ ಕುಮಾರ್ ಕರೆದ ಸುದ್ದಿಗೋಷ್ಠಿಯಲ್ಲಿ ಸಾರಿಗೆ ಬಸ್ಗಳ ಚಾಲಕ ನಿರ್ವಾಹಕರ ಕಳ್ಳಾಟ ಬಯಲಾಗಿದೆ ಚಿತ್ರದುರ್ಗ ಪಾವಗಡ ಮತ್ಸ ಮತ್ಸ್ಯ ಮುದ್ರ ಮಾರ್ಗಗಳಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದ ಸಾರಿಗೆ ಬಸ್ಗಳ ಚಾಲಕರು ನಿರ್ವಾಹಕರು ಖಾಸಗಿ ಬಸ್ಗಳ ಮಾಲೀಕರೊಂದಿಗೆ ಶಾಮೀಲು ಹಾಕ್ಕೊಂಡು ಅವರಿಂದ ಪ್ರತಿದಿನ ಇನ್ನೂರಿಂದ ಮುನ್ನೂರು ರೂಪಾಯಿ ಹಣ ಪಡೆದುಕೊಂಡು ಸಾರಿಗೆ ಬಸ್ಗಳನ್ನು ಸರಿಯಾದ ಸಮಯಕ್ಕೆ ಕಾರ್ಯಾಚರಣೆ ಮಾಡದೆ ಖಾಸಗಿ ಬಸ್ಗಳಿಗೆ ಲಾಭ ಮಾಡಿಕೊಡ್ತಾ ಇದ್ರು ಎನ್ನಲಾಗಿದೆ ಈ ಕುರಿತು ಸಾರಿಗೆ ಆಯುಕ್ತರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ದೂರನ್ನು ಆಧರಿಸಿ ಎಂಟು ಜನ ನೌಕರರನ್ನು ಅಮಾನತುಪಡಿಸಿದ್ದಾರೆ ಅಂತ ಅವರು ಮಾಹಿತಿ ನೀಡಿದ್ದಾರೆ ವರದಿ ಹರೀಶ್ ನಾಯಕನ ಹಾಟಿ ಖಾಸಗಿ ಬಸ್ ಮಾಲೀಕರು ಈ ಕೆ ಎಸ್ ಆರ್ ಟಿ ಸಿ ಅವರು ಪ್ರತಿ ಪ್ರೈವೇಟ್ ಬಸ್ನಿರುತ್ತಾ ಇನ್ನೂರು ಇನ್ನೂರು ರೂಪಾಯಿ ಅಂತೆ ಫೋನ್ಪೇನಲ್ಲಿ ಡೀಟೇಲ್ಸ್ ತಗೊಂಡು ಅವರು ಕೆ ಎಸ್ ಆರ್ ಟಿ ಅವಾಯ್ಡ್ ಮಾಡಿ ಪ್ರೈವೇಟ್ನವರಿಗೆ ಅನುಕೂಲ ಮಾಡಿಕೊಟ್ಟು ಹೀಗೆ ಸುಮಾರು ಇಪ್ಪ ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕಿಗೆ ಚಳ್ಳಕೆರೆ ಡಿಪೋ ಮ್ಯಾನೇಜರ್ ಪ್ರಭೋ ಅವರಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ ಯಾವತ್ತೋ ಡೇಟ್ ಬಂದ್ಬಿಟ್ಟು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅವರು ಹೆಡ್ ಆಫೀಸಿಗೆ ಅಂತ ಅಂತೇಳಿ ನಮ್ಗೆ ಹೇಳ್ತಾರೆ ಅದಾದ ನಂತರ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡಿ ಸಿ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದಾರೆ ಅವ್ರನ್ನೂ ಯಾವುದೇ ಕ್ರಮ ತಗೊಳ್ಳುದಿಲ್ಲ ಅನ್ನೋದಕ್ಕೆ ಹನ್ನೊಂದು ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭದ್ರತೆ ಮತ್ತು ಜಾಗೃತಿ ದಳ ಸಿ ಎಸ್ ಬೆಂಗಳೂರು ಆಫೀಸ್ಗೆ ಫೋನ್ ಮುಖಾಂತರ ಕಂಪ್ಲೇಂಟ್ ಮಾಡ್ತೀನಿ ಅವ್ರು ವಾಟ್ಸ್ಆಪ್ ಹಾಕ್ಸ್ಕೊಂಡು ಅದ್ರ ಮುಖಾಂತರ ಅವರು ಎನ್ಕ್ವೈರಿ ಮಾಡಿ ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ ಇದರಲ್ಲಿ ಇನ್ನೂ ಭಾಗ ಇನ್ನೂ ಬಹಳ ಜನ ಇದಾರೆ ಸಸ್ಪೆಂಡ್ ಆಗೋರು ಕೆಲವ್ರನ್ನೆಲ್ಲ ದುಡ್ಡು ತಗೊಂಡು ಒಳಗೆ ಮುಚ್ಚಿಟ್ಟಿದ್ದಾರೆ ಇನ್ನು ಬಹಳ ಇದಾರೆ ದಿನಕ್ಕೆ ಚಳಕೆ ರೆಡ್ಡಿ ಐವತ್ ಸಾವಿರದಿಂದ ಲಕ್ಷ ರೂಪಾಯಿ ಲಾಸ್ ಮಾಡ್ತಾ ಇದ್ದಾರೆ ಮಂಜುನಾಥ ಮೇಯ್ನು ಮತ್ತೆ ರವಿಕುಮಾರ ಜಗದೀಶ ನಿರ್ವಾಹಕ ಮತ್ತು ಪ್ರಕಾಶ ಇ ಸಿದ್ದಲಿಂಗಯ್ಯ ಮಠಪತಿ ಚಾಲಕ ಶಿವಮೂರ್ತಿ ಚಾಲಕ ಮತ್ತೆ ಸುರೇಶ ಎಂ ಚಾಲಕ ಮಹಾಸ್ವಾಮಿ ಚಾಲಕ ಕಂ ನಿರ್ವಾಹಕ ಇವರುಗಳು ಖಾಸಗಿ ಬಸ್ ಮಾಲೀಕರ ಹತ್ರ ದಿನವೊಂದಕ್ಕೆ ಇನ್ನೂರಿಂದ ನಾನೂರು ರೂಪಾಯಿಗಳ ದುಡ್ಡು ತಗೊಂಡು ಇವರು ಫೋನ್ ಪೇ ಮುಖಾಂತರ ಇವರು ವಹಿವಾಟಾಗಿರುತ್ತದೆ ಇದು ಎಲ್ಲ ಕ್ಯಾಶ್ ಮುಖಾಂತರ ನಡೀತಾ ಇದೆ ಈಗ ಅಟ್ ಪ್ರೆಸೆಂಟ್ ನಡೀತಾ ಇದೆ ಈಗ ಇವರು ಮಾಡಿದ್ದಾರೆ ಇದು ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಮೇಲೆ ಲಾಕ್ಡೌನ್ ಮುಗಿತಲ್ಲ ಲಾಕ್ಡೌನ್ ಮುಗಿದಾಗಿಂದ ಇದೇ ತರ ಇದೆ ನಾವು ಒಬ್ಬ ಬಸ್ ಮಾಲೀಕರಾಗಿ ನಾವು ಬಸ್ ಇಟ್ಟಿದ್ವಿ ನಮ್ಮ ಬಸ್ಗಳಿಗೆಲ್ಲ ತೊಂದರೆ ಕೊಟ್ಟರು ಇವತ್ತು ಬಸ್ ಇಂದಾಗೆಲ್ಲ ಖಾಲಿ ಮಾಡಿಸಿದ್ದಾರೆ ಇವರು ಎಸ್ಆರ್ ಬಸ್ ಮಾಲೀಕ ಅಂತೇಳಿ ಡಿ ಸಿ ವೆಂಕಟೇಶ್ ರೆಡ್ಡಿ ಅವರು ಲಿಂಗಾಳಿ ವಾಸ ಅವ್ರ ಹತ್ರ ಮತ್ತೆ ವೈಕುಂಠ ಬಸ್ ಮಹಾದೇವಿ ಅಂತೇಳಿ ವೆಂಕಟೇಶ್ವರು ಅಂತೇಳಿ ಅವ್ರ ಹತ್ರ ದುಡ್ಡು ತಗೊಂಡು ಮತ್ತೆ ಇನ್ನು ಸುಮಾರು ಕೊಟ್ರೇಶ್ ಮೋಹಿನಿ ಮೋಟರ್ ಸರ್ವಿಸ್ ಬಸ್ ಮಾಲೀಕರ ಹತ್ರ ಇವ್ರ ಹತ್ರ ದಿನ ಒಂದಕ್ಕೆ ಇನ್ನೂರು ಇನ್ನೂರು ಮುನ್ನೂರು ಒಬ್ಬೊಬ್ಬರಿಗೆ ಕಂಡು ಯಾಕೆ ಇದ್ರು ಅಂತ ದುಡ್ಡನ್ನ ನಮ್ಮ ಬಸ್ ಮುಂದೆ ನೀವು ಬರಬೇಡಪ್ಪ ಬೇರೆ ಬಸ್ ಮುಂದೆ ಹೋಗು ಈ ಕಾರಣಕ್ಕೋಸ್ಕರ ಅವರು ದುಡ್ಡಿಸ್ಕೊಂತ ನೀವು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೆಳಗ್ಗೆ ನಿಮ್ಮ ಬಸ್ ಬರ್ತದೆ ಸರ್ಕಾರಕ್ಕೆ ವಂಚನೆ ಸರ್ಕಾರಕ್ಕೆ ವಂಚನೆ ಮಾಡ್ಕೊಂಡು ದ್ರೋಹ ಮಾಡ್ಕೊಂಡು ಇದರಲ್ಲಿ ಡಿಪೋ ಮ್ಯಾನೇಜರ್ ಮತ್ತೆ ಡಿ ಸಿ ಆಗಿದ್ದಾರೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟರು ಡಿಪೋ ಮ್ಯಾನೇಜರ್ ಪ್ರಭು ಅಂತ ಹೇಳಿ ಡಿ ಸಿ ಬಂದು ಶ್ರೀನಿವಾಸ್ ಅಂತ ಹೇಳಿ ಶ್ರೀನಿವಾಸ ಮೂರ್ತಿ ಅಂತ ಅವ್ರ ಹೆಸರು ನಮಗೆ ಪೂರ್ತಿ ಮಾಹಿತಿ ಶ್ರೀನಿವಾಸ್ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದಿವಿ ಇದನ್ನ ಡಿ ಸಿ ಕಂಪ್ಲೇಂಟ್ ಕೊಟ್ಟಿದೀವಿ ಮತ್ತೆ ಈಗ ಲೋಕಾಯುಕ್ತರಿಗೆ ಒಂದೇ ತಾರೀಕಿಗೆ ಕಂಪ್ಲೇಂಟ್ ಆಗಿದೆ ಜನ ಸಸ್ಪೆಂಡ್ ಆಗಿದ್ದಾರೆ ಇದು ಮುಂದುವರೆದವಾಗಿ ಇನ್ನೂ ಇದಾರೆ ಅಂತ ಹೇಳ್ಬಿಟ್ಟು ನಾವು ಎನ್ಕ್ವರಿ ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿರ್ತೀವಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಡಿ ಸಿ ಅವರಿಗೆ ಇಪ್ಪತ್ಮೂರ ಹನ್ನೊಂದು ಅಲ್ಲ ಇಪ್ಪತ್ಮೂರು ಹನ್ನೆರಡು ಎರಡು ಸಾವಿರದ ಹೋಗಲ್ಲ ಅವ್ರೀಗ ನಾವು ಹತ್ತು ಗಂಟೆ ಟೈಮ್ ಕೊಟ್ಟಿದ್ರೆ ಹತ್ತು ಗಂಟೆಗೆ ಪ್ರೈವೇಟ್ ಬಸ್ ಆಯ್ತಂದ್ರೆ ಹತ್ತು ಕಾಲಿಗೆ ಇವ್ರ ಇಸ್ಕೊಂಡು ಹತ್ತು ಕಾಲಿಗೆ ಹೋಗ್ತಾರೆ ನೀವು ಬಸ್ ಬಸ್ ಇವಾಗ ನಮ್ಮ ಶ್ರೀ ಶಕ್ತಿ ಫ್ರೀ ಬಸ್ ಓಡಿಸ್ತಾ ಇದ್ದಾರೆ ಅದಕ್ಕಾಗಿ ನಮಗೆ ಆಗುತ್ತೆ ನಮ್ಗೆ ಆಗೇ ಗೊತ್ತೆ ಮತ್ತೆ ಇನ್ನು ಸುಮಾರು ಬಸ್ಗಳನ್ನ ಆಪರೇಟೇ ಮಾಡ್ತೀವಿ ಒಂದು ನಾಲ್ಕು ಗಂಟೆಗಳೂರು ಕಡೆ ಒಂದೇ ಬಸ್ ಓಡಿಸ್ತಾ ಒಂದು ಒಂದ್ ಬೆಂಗಳೂರು ನಾಲ್ಕು ಗಂಟೆ ಓಡಿಸ್ತಾ ಇದೆ ಮತ್ತೆ ಬಾವುಡಿಗೆ ಇನ್ನೂ ಸುಮಾರು ಬಸ್ಗಳು ಆಪರೇಟೇ ಮಾಡ್ತಿಲ್ಲ ಸಾಯಂಕಾಲ ಆರು ಗಂಟೆ ಆಯ್ತು ಆಯ್ತಂದ್ರೆ ಬಾವುಡಕ್ಕೆ ಒಂದು ಬಸ್ ಇಲ್ಲ ಆ ಕಡೆ ಆರು ಗಂಟೆ ಆಯ್ತು ಅಂದ್ರೆ ಈ ಕಡೆ ಬಸ್ ಇಲ್ಲ ಎಲ್ಲ ಪ್ರೈವೇಟ್ ಬಸ್ ಗಳ ದುಡ್ಡು ತಗೊಂಡು ಈ ತರ ಎಲ್ಲ ತೊಂದರೆ ಮಾಡ್ತದೆ ಜನಗಳಿಗೂ ತೊಂದರೆ ಆಗ್ತಾ ಇದೆ ಸರ್ಕಾರಕ್ಕೂ ಮೋಸ ಆಗ್ತದೆ ಡೇವಿಡ್ ಅವರು ಅಂತೇಳಿ ನಾವು ಬಸ್ ಮಾಲೀಕರು ಗೌಡರು ಚಾರಿಗೆ